ನಮ್ಮ ಮೂರು ಜನ ತೀರ್ಪುಗಾರ, ನಾಲ್ಕು ಜನ ತೀರ್ಪುಗಾರರಿಗೂ ಕೂಡ ಶಾಲು ಹಾಗೇನೆ ನಮ್ಮ ಇವತ್ತಿನ ಕಾರ್ಯಕ್ರಮದ ಒಂದು ಗುರುತಿನ ಪತ್ರಕವನ್ನು ನೀಡುವುದರ ಮೂಲಕ ಇವತ್ತಿನ ಕಾರ್ಯಕ್ರಮಕ್ಕೆ ಜೊತೆಗೆ ಪೇಟದೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಮಾಡಿಕೊಳ್ತಾ ಇದ್ದಾರೆ. ಆ ಒಂದು ಸಜ್ಜನ ಸ್ವಭಾವದ ಸಜ್ಜನಿಕೆಯ ತಾಳ್ಮೆಯ ಸಾಕಾರ ಮೂರ್ತಿಯಿಂದ ಇವತ್ತು ಹತ್ತು ಜನರಿಂದ ಪ್ರಾರಂಭವಾಗಿರುವ ವಿಜಯ ಸಾಮ್ರಾಟ್ ಸುಮಾರು ಇನ್ನೂರಕ್ಕೂ ಅಧಿಕ ಯುವಕರನ್ನ ಒಳಗೊಂಡಿರುವ ಪುತ್ತೂರಿನ ಏಕೈಕ ಸಂಸ್ಥೆ ಅದು ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಪುತ್ತೂರು. ಇದರ ಸ್ಥಾಪಕ ಅಧ್ಯಕ್ಷರು ಸನ್ಮಾನ್ಯ ಸಹಜರೈ ಬಳ್ಳಾಜ ಇವತ್ತು ನಮ್ಮ ಕಾರ್ಯಕ್ರಮದ ನಿರ್ಣಾಯಕರಿಗೆ ಪ್ರೀತಿಯ ಗೌರವಾರ್ಪಣೆಯೊಂದಿಗೆ ಮುಂದೆ ನಡೀತಕ್ಕಂಥ ಹುಲಿ ಕುಣಿತಗಳಿಗೆ, ಹುಲಿಯ ತಂಡಗಳಿಗೆ ಸ್ವಾಗತವನ್ನ ಮಾಡುವುದಕ್ಕೆ ಈ ವೇದಿಕೆ ಸಜ್ಜಾಗ್ತಾ ಇದೆ.
ವೇದಿಕೆಯ ನಮ್ಮ ನಾಲ್ಕು ತೀರ್ಪುಗಾರರಿಗೂ ಕೂಡ ಪುತ್ತೂರು ಯಾವತ್ತೂ ಕೂಡ ಪ್ರೀತಿಯಿಂದ ಅವರನ್ನ ಸ್ವಾಗತಿಸಿದೆ. ಮತ್ತೊಮ್ಮೆ ನಿಮ್ಮ ಚಪ್ಪಾಳೆಯ ಸ್ವಾಗತವನ್ನ ಕೋರಿಕೊಂಡು ಅವರಿಗೆ ಪುತ್ತೂರಿಗೆ ಆತ್ಮೀಯ ಸ್ವಾಗತವನ್ನ ಬಯಸೋಣ. ಇವತ್ತು ಇನ್ನು ಮುಂದಕ್ಕೆ ಅವರು ಆ ಆಸನವನ್ನ ಸ್ವೀಕಾರ ಮಾಡಿದ್ರೆ ಇಡೀ ಪುತ್ತೂರದ ಪಿಲಿಗೊಬ್ಬು ಮುಗಿದ ನಂತರ ಅವರು ಅಲ್ಲಿಂದ ಎದ್ದುಕೊಳ್ಳುವಂಥದ್ದು. ಹಾಗಾಗಿ ಬಹಳ ಜವಾಬ್ದಾರಿಯ ಒಂದು ಕೆಲಸವನ್ನ ನಿರ್ವಹಿಸೋದಕ್ಕೆ ಬಂದಿರುವಂತ ತಮಗೆ ನಾವು ಅತ್ಯಂತ ಗೌರವದ ಸ್ವಾಗತವನ್ನ ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಪುತ್ತೂರು ನಮ್ಮ ಸ್ಥಾಪಕ ಅಧ್ಯಕ್ಷರು ಸಹಜವಾಗಿ ಹಾಗೆ ಇವರ ಇಡೀ ತಂಡದ ಪರವಾಗಿ ನಾವು ಕೋರಿಕೊಳ್ತಾ ಇದ್ದೇವೆ.
ಈ ವರ್ಷದ ಸಣ್ಣ ಬದಲಾವಣೆ ತೀರ್ಪುಗಾರರು ಏನು ಅಂತ ಹೇಳಿದ್ರೆ, ನೀವಿದ್ದ ಜಾಗಕ್ಕೆ ನಾವು ಬಂದಿದ್ದೇವೆ, ನಾವಿದ್ದಂತ ಜಾಗದಲ್ಲಿ ನೀವಿದ್ದೀರಿ, ಅಂದ್ರೆ ಸ್ಥಾನ ಪಲ್ಲಟವಾಗಿದೆ ಅಷ್ಟೇ. ಆದ್ರೆ ಅದೇ ತೀರ್ಪುಗಾರಿಕೆ, ಅದೇ ತಂಡಗಳು ಇವತ್ತು ಮತ್ತೆ ನಾವು ಕರೆದಾಗ ಎಂಟು ತಂಡಗಳು ಪ್ರೀತಿಯಿಂದ ನಮ್ಮನ್ನ ಸೇರ್ಕೊಳ್ತಾ ಇದೆ ಅಂತ ಹೇಳಿದ್ರೆ, ಇಷ್ಟು ಎರಡು ವರ್ಷಗಳ ಕಾಲ ಇವರು ಕೊಟ್ಟಿರುವಂತಹ ತೀರ್ಪು ಅಷ್ಟು ಚೆನ್ನಾಗಿ ಈ ಕಾರ್ಯಕ್ರಮದ ನಿರ್ವಹಣೆಯನ್ನ ಬಹಳ ಅಂದಗಾಣಿಸಿಕೊಟ್ಟಿದೆ. ಹಾಗಾಗಿ ಮತ್ತೊಂದು ಬಾರಿ ನಮ್ಮ ಜೋರಾದ ಕೈ ಚಪ್ಪಾಳೆಯೊಂದಿಗೆ ನಾಲ್ಕು ಜನ ತೀರ್ಪುಗಾರರಿಗೆ ಈ ವೇದಿಕೆಗೆ ಸ್ವಾಗತವನ್ನ ಮಾಡಿಕೊಳ್ತಾ ತಮ್ಮ ಆಸನದ ಸ್ವೀಕಾರವನ್ನ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. Thank you, thank you sir. Season ಮೂರು ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಮೊಟ್ಟ ಮೊದಲ ಬಾರಿಗೆ ನಮ್ಮ ಎರಡು ವರ್ಷಗಳ ಹಿಂದೆ ಪುತ್ತೂರಿನಲ್ಲಿ ಪ್ರಾರಂಭವಾಗಿರುವ ಪುತ್ತೂರದ ಪಿಲಿಗೊಬ್ಬು ಕಾರ್ಯಕ್ರಮದ ಮೂರನೆಯ ಸೀಸನ್ ನಲ್ಲಿ ನಾವೆಲ್ಲ ಕೂಡ ಹುಮ್ಮಸ್ಸಿನಿಂದ ಸೇರ್ಕೊಂಡಿದ್ದೇವೆ. ಒಂದು ಕಡೆಯಲ್ಲಿ ಗ್ಯಾಲರಿಯಲ್ಲಿ ಕೂತ್ಕೊಂಡಿದ್ದಾರೆ, ಇನ್ನೊಂದು ಕಡೆಯಲ್ಲಿ ಎದುರು ಭಾಗದಲ್ಲಿ ಅತಿಥಿಗಳಿದ್ದಾರೆ. ಅದರ ಹಿಂಭಾಗದಲ್ಲಿ ನಮ್ಮ ಪಿಲಿಗೊಬ್ಬು ಸೀಸನ್ ಮೂರರ ಒಂದು ಪ್ರೀತಿಯನ್ನ ಇಟ್ಟು, ಆ ಕಾರ್ಯಕ್ರಮದ ಮೇಲೆ ಪ್ರೀತಿಯನ್ನಿಟ್ಟು ಬೇರೆ ಬೇರೆ ಊರುಗಳಿಂದ ಬಂದಿರುವ ಎಲ್ಲ ನಮ್ಮ ಆತ್ಮೀಯ ಬಂಧುಗಳು ಒಂದ್ ಬಾರಿ ಜೋರಾದ ಕೈ ಚಪ್ಪಾಳೆಯನ್ನ ಕೊಡಬೇಕು ಅಂತ ಕೇಳ್ತಾ ಇದ್ದಾವೆ. ನಿಮ್ಮ ಕೈ ಚಪ್ಪಾಳೆ ಬಂದ್ರೆ ನಮ್ಮ ಪುತ್ತೂರದ ಪಿಲಿಗೊಬ್ಬು ಸೀಸನ್ ಮೂರರ ಪ್ರಥಮ ತಂಡ ವೇದಿಕೆಗೆ ಬರ್ಲಿಕ್ಕಿದೆ. ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಆ ಪುತ್ತೂರದ ಮಹಾಲಿಂಗೇಶ್ವರ ದೇವರ ಒಂದು ಆಶೀರ್ವಾದವನ್ನ ಪಡೆದುಕೊಳ್ತಾ ಭಾಗವಹಿಸುವಂತ ತಂಡಗಳು, ತೀರ್ಪುಗಾರರು, ಸಂಘಟಕರು, ಹಾಗೇನೆ ಅಭಿಮಾನಿ ಬಂಧುಗಳು ಎಲ್ರಿಗೂ ಕೂಡ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇರಲಿ. ಹಾಗೆಯೇ ನಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯಿಂದ ಜೊತೆಯಾಗಿರುವಂತಹ ಪರಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದವನ್ನ ಕೂಡ ಪಡೆದುಕೊಳ್ತಾ ಈ ಸ್ಥಳ ಸಾನ್ನಿಧ್ಯದ ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದವನ್ನ ಪಡೆದುಕೊಳ್ತಾ ಪುತ್ತೂರಿನ ಪಿಲಿಗೊ ಆಗುವಂತಹ ಕ್ಷಣಗಣನೆ ಪ್ರಾರಂಭವಾಗಿದೆ. ಬಂದಿರುವಂತಹ ಎಲ್ಲ ಬಂಧುಗಳಿಗೆ ಪ್ರೀತಿಯ ಸ್ವಾಗತದೊಂದಿಗೆ ಸಾಕಷ್ಟು ಆಸನಗಳು ನಮ್ಮ ವೇದಿಕೆಯ ಎದುರು ಭಾಗದಲ್ಲಿದೆ. ತಾವುಗಳೆಲ್ಲ ಕೂಡ ಆಸನವನ್ನ ಸ್ವೀಕರಿಸಿಕೊಂಡು ಬೇಕಾದಾಗ ನಮ್ಮ ಫುಡ್ ಫೆಸ್ಟ್ ನಲ್ಲಿ ಆಹಾರವನ್ನ ಕೂಡ ಸವಿದು ಇವತ್ತು ಎಂಟು ತಂಡಗಳ ಹುಲಿಯ ಅಬ್ಬರವನ್ನ ತಾವೆಲ್ಲ ವೀಕ್ಷಣೆಯನ್ನ ಮಾಡಿ ತುಂಬು ಮನಸ್ಸಿನ ಪ್ರೀತಿಯ ಸಹಕಾರವನ್ನ ಕೊಡಬೇಕು ಅಂತ ಎಲ್ಲರ ಜೊತೆಗೆ ವಿನಂತಿಯನ್ನ ಮಾಡಿಕೊಳ್ತಾ ಮೊದಲ ತಂಡವನ್ನ ಕರೆಯುವುದಕ್ಕೆ ಕ್ಷಣಗಣನೆ ಪ್ರಾರಂಭ. ಇನ್ನು ಎರಡು ಮೂರು ನಿಮಿಷದ ಒಳಭಾಗದಲ್ಲಿ ನಮ್ಮ ತಂಡಗಳ ಆಗಮನವಾಗಲಿದೆ. ಹಾಗೇನೆ ಈ ವೇದಿಕೆ.